ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ದಸರಾ ಮಹೋತ್ಸವಕ್ಕೆ ಲಾಟರಿ ಮೂಲಕ ಅಂಗಡಿ ಮಳಿಗೆಗಳಿಗೆ ಮಾರಾಟಗಾರರ ಆಯ್ಕೆ ಪ್ರಕ್ರಿಯೆ ನಡೆಸುವುದಕ್ಕೆ ಮೈಸೂರು ದಸರಾ ಆಹಾರ ಮೇಳ ತಿಂಡಿ ತಿನಿಸು ಮಾರಾಟಗಾರರ ಸಂಘ ವಿರೋಧ ವ್ಯಕ್ತಪಡಿಸಿದೆ. ಈ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮೈಸೂರು ದಸರಾ ಆಹಾರ ಮೇಳ ತಿಂಡಿ ತಿನಿಸು ಮಾರಾಟಗಾರರ ಸಂಘದ ಅಧ್ಯಕ್ಷ ನಾಗರಾಜು ಮತ್ತು ಕಾರ್ಯದರ್ಶಿ ಕಂಸಾಳೆ ರವಿ, ಈ ಬಾರಿ ದಸರಾ ಆಹಾರ ಮೇಳದಲ್ಲಿ ಲಾಟರಿ ಎತ್ತುವ ಮೂಲಕ ಅಂಗಡಿ ಮಳಿಗೆಗಳಿಗೆ ಮಾರಾಟಗಾರರ ಆಯ್ಕೆ ಪ್ರಕ್ರಿಯೆ ರದ್ದುಪಡಿಸಿ ಹಳೆಯ ಪದ್ಧತಿಯನ್ನೇ ಮುಂದುವರಿಸಿ ಎಂದು ಆಗ್ರಹಿಸಿದರು.
ಕಳೆದ ವರ್ಷ ಏನು ಬರಗಾಲ ಇತ್ತು ಅಂದ್ಬಿಟ್ಟು ಹೆಚ್ಚಿನ ಅಮೌಂಟ್ ತಗೊಂಡಿದ್ರು. ಪ್ರಾಯೋಜಕ ಹಣವನ್ನು ನಮ್ದು ಸ್ಟಾಲ್ಗೆ ಯಾವುದೂ ಇದು ಮಾಡಿಲ್ಲ. ಬೇರೆ ಕಡೆ ಯುವ ದಸರಾ ಇವಕ್ಕೆಲ್ಲ ಪ್ರಾಯೋಜಕ ಹಣವನ್ನು ಬಳಸಿದ್ರು. ಈ ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ನಲವತ್ತು ಕೋಟಿ ಅನುದಾನ ನೀಡಿರೋದ್ರಿಂದ ಸಮೃದ್ಧಿಯಾಗಿ ಎಲ್ಲ ಕಡೆಯೂ ಮಳೆ ಆಗಿರೋದ್ರಿಂದ ಯಾವುದೂ ಬರಗಾಲ ಇಲ್ಲ.
ಈ ಲಾಟ್ರಿ ಹಾಕೋದ್ರಿಂದ ನಿಮ್ಗೆ ಏನು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ?
ಎಲ್ಲ ನಮ್ಗೆ ಲಾಟ್ರಿ ಹಾಕಿದ್ರೆ ನಮಗೆ ಒಂದು ಎಪ್ಪತ್ತು ಜನ ಇದ್ದೀವಿ, ಎಲ್ಲ ಹಳಬರು. ಹದಿನೈದು ವರ್ಷದಿಂದ ಐನೂರು ರೂಪಾಯಿಂದ ನೂರು ರೂಪಾಯಿ ಗಂಟ ಯಶಸ್ವಿಯಾಗಿ ಆಹಾರ ಮೇಳ ನಡ್ಸ್ಕೊಬಂದವರು. ಅದರಿಂದ ಎಲ್ರಿಗೂ ತೊಂದರೆ ಆಗುತ್ತೆ, ಸ್ಥಳೀಯರಿಗೆ ಯಾರಿಗೂ ಅವಕಾಶ ಸಿಗಲ್ಲ. ಈ ಸಲ ಏನೋ ನಮ್ಮ ಇದರಲ್ಲಿ ಲಲಿತಾ ಮಹಲ್ ಪ್ಯಾಲೇಸ್ ಗ್ರೌಂಡಲ್ಲಿ ಸ್ಟಾರ್ ಹೋಟ್ಲಲ್ ಥರ ಮಾಡ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ಬರ್ಲಿಲ್ಲ ಅಂದ್ರೆ ಅಧಿಕಾರಿಗಳು ಬೆಂಗಳೂರಿಂದ ಕರೆಸ್ತೀವಿ, ಅವ್ರು ಮಾಡ್ತಾರೆ ಅಂತ. ನಾವು ಯಾರು ಮೈಸೂರವರು ಸ್ಥಳೀಯರು ತಾನೇ ನಡ್ಸ್ಕೊಬಂದು ಆಹಾರ ಮೇಳನ ಯಶಸ್ವಿಯಾಗಿ ಮಾಡಿ ನಡ್ಸ್ಕೊಬಂದರು.
ಹ್ಮ್ ಹ್ಮ್ ಹ್ಮ್.
ಈ ಅಧಿಕಾರಿಗಳಿಗೆ ಏನಾದರೆ ಏನಾದ್ರು ಗೊತ್ತಿಲ್ಲ ಅಂದ್ರೆ ರಾಮೇಶ್ವರಪ್ಪನೇ ಒಂದು ವಿಶೇಷ ಅಧಿಕಾರಿಯಾಗಿ ತಗೊಂಡು ಅವ್ರಿಗೆ ಕೊಟ್ಬಿಡಲಿ. ಮೊನ್ನೆ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ತಾಯಿದ್ದೀವಿ. ಅವರು ಐದು ವರ್ಷ ಯಶಸ್ವಿಯಾಗಿ ನಡ್ಸ್ಕೊಬಂದಿದ್ದಾರೆ, ಜನಪ್ರಿಯವಾಗಿತ್ತು ನಮ್ಮ ಜಿಲ್ಲಾ. ಈಗ ಯಾವಾಗ ಎರಡು ವರ್ಷದಿಂದ ಬರೀ ಗೊಂದಲ ಆಹಾರ ಮೇಳ ನಡೀತಾದೆ ಹೊರತು ದಿನ ಪ್ರೆಸ್ ಮೀಟ್ ಇತ್ತು. ಯಾವ ಸಂಘ ಸಂಸ್ಥೆಗಳು ಹತ್ತು ವರ್ಷದಿಂದ ಇರಲಿಲ್ಲ. ಹೋದ ವರ್ಷ ಯಾವಾಗ ಆನ್ಲೈನ್ ಅಂತ ಮಾಡಿದ್ರು, ನಾವೆಲ್ಲ ಹಳಬರೆಲ್ಲ ಒಂದು ಎಪ್ಪತ್ತು ಜನ ಸೇರಿ ಆ ಸಂಘನ ನಾವು ಉದ್ಘಾಟನೆ ಮಾಡಿ ಗೌರ್ಮೆಂಟಿಂದ ರಿಜಿಸ್ಟ್ರೇಷನ್ ಮಾಡಿ ಎಲ್ಲನೂ ಇದು ಮಾಡಿದ್ವಿ.
ಈಗ ಲಾಟ್ರಿ ಎತ್ತೋದ್ರಿಂದ ಸ್ಥಳೀಯರಿಗೆ ಅವಕಾಶ ಸಿಗಲ್ಲ ಅನ್ನೋದು ನಿಮ್ಮ ಓಕೆ.
ಸಿಗಲ್ಲ ಅಂತ ಯಾರು ಅಂತಲೂ ಗೊತ್ತಾಗಲ್ಲ ಸರ್. ಎಲ್ಲ ಹೊಸಬ್ರಿಗೆ ಹಾಕ್ತಾರೆ, ಅವ್ರಿಗೆ ಕ್ವಾಲಿಟಿ ಕ್ವಾಂಟಿಟಿ ಮೆನ್ಷನ್ ಮಾಡೋಕ್ಕಲ್ಲ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಮೊದಲು ಸೀಕಾ ಮೇಡಮ್ ಎಲ್ಲರನ್ನೂ ಕರೆದು ಡಿ ಸಿ ಆಗಿದ್ದಾಗ ಎರಡು ದಿನ ಮುಂಚಿತವಾಗಿ ಸ್ಟಾಲ್ ಅಲರ್ಟ್ ಮಾಡ್ತಿದ್ರು, ಎಲ್ರಿಗೂ ಬ್ರೀಫ್ ಮಾಡ್ತಿದ್ರು, ಯಾವ ಥರ ವ್ಯವಸ್ಥೆ ಇರಬೇಕು, ಒಂದೇ ಥರ ಬೋರ್ಡು ಇರಬೇಕು, ಮತ್ತು ಪ್ರೈಸ್ ಲಿಸ್ಟು ಅವರ ಮಳಿಗೆಯಲ್ಲಿ ಮೆನ್ಷನ್ ಆಗಿರಬೇಕು, ಎಲ್ಲನೂ ಇವ್ರನ್ನೇ ಕೊಡ್ತಿದ್ದು. ಆಮೇಲೆ ಪ್ರತಿಯೊಂದು ಆ ಸ್ಟಾಲ್ಗೆ I D card ಮತ್ತು ವಾಹನದ್ದು ಎಲ್ಲ ಪ್ರತಿಯೊಂದು ಕೊಡ್ತಿದ್ರು. ಆ ವಾಹನದ ಪಾಸ್ ಕೊಡ್ತಾರೆ, ಪೊಲೀಸ್ನವ್ರು ಬಿಡಲ್ಲ. ಪೊಲೀಸ್ನವ್ರಿಗೂ ಮನವಿ ಮಾಡ್ತಾಯಿದ್ದೀವಿ. ಎಲ್ಲ ಕಡೆಯೂ ಒನ್ ವೇ ಟ್ರಾಫಿಕ್ ಇರುತ್ತೆ, ಎಲ್ಲನೂ ಬಳಸ್ಕೊಬಂದು ನಾವು ಪದಾರ್ಥ ತಂದು ಮಾರೋಷ್ಟ್ರೊಳಗೆ ಆಹಾರ ಮೇಳದಲ್ಲಿ ನಮಗೆ ಯಾವುದೂ ಹೆಚ್ಚಿನ ಸಿಗಲ್ಲ.
ಒಂದು ದಿನ ಏನಾರು ಆಹಾರ ಮೇಳದಲ್ಲಿ ನಷ್ಟ ಆದರೆ ಕನಿಷ್ಠ ಒಂದು ಆಹಾರ ಮೇಳದ ಒಬ್ಬ ಸ್ಟಾಲ್ನರ್ಗೆ ಅರುವತ್ತು ಸಾವಿರ ಖರ್ಚು ಬೀಳುತ್ತೆ. ಈಗ ಟ್ವೆಂಟಿ ಫೋರ್ ಅವರ್ಸ್ ಇರೋದ್ರಿಂದ ಒಬ್ಬ ವ್ಯಕ್ತಿ ಮೇನ್ ಭಟ್ರಿಗೆ ಮೂರಿಂದ ನಾಲ್ಕು ಸಾವಿರ ಕೊಡಬೇಕು, ಮತ್ತು ಅವರ ಅಸಿಸ್ಟೆಂಟ್ಗಳಿಗೆ ಎರಡೂವರೆ ಸಾವಿರ ಕೊಡಬೇಕು. ಒಟ್ಟು ಹತ್ತು ಜನ ಇರ್ತಾರೆ. ನಮಗೆ ಆ ಖರ್ಚು ವೆಚ್ಚ ಎಲ್ಲ ಸೇರಿಸಿ ಎಪ್ಪತ್ತು ಸಾವಿರ ಡೈಲಿ ಬೀಳುತ್ತೆ. ಅದ್ರ ಮೇಲ್ಪಟ್ಟು ಬಂದರೆ ನಮಗೆ ಲಾಭ ಅಂತ ಅನ್ಸೋದು.
ಈ ವಿಚಾರವಾಗಿ ಮಿನಿಸ್ಟರ್ ಏನಾದ್ರು ಭೇಟಿ ಮಾಡಿ ಸಮಸ್ಯೆಗಳನ್ನ ಪರಿಶೀಲನೆ ಮಾಡಿ.
ಐದು ಬಾರಿ ನಾವು ಮ ಜಿಲ್ಲಾ ಉಸ್ತುವಾರಿನ ಮೀಟ್ ಮಾಡಿದ್ವಿ. ಗಗನಚುಕ್ಕಿ ಭರಚುಕ್ಕಿಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮೀಟ್ ಮಾಡಿ, ನಾನು ಆ ಸಚಿವರಿಗೆ ಹೇಳ್ತೀನಿ, ಎಚ್ ಸಿ ಮಹದೇವಪ್ಪವ್ರಿಗೆ, ಜಿಲ್ಲಾ ಉಸ್ತುವಾರಿಗೆ ಹೇಳ್ತೀವಿ ಹೋಗಿ ಅಂತ ಹೇಳಿದ್ದಾರೆ. ಮನವಿಗೆ ಸ್ಪಂದಿಸಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯನವರು ಎರಡು ಬಾರಿ ಮೀಟ್ ಮಾಡಿದ್ವಿ. ಅವರು ಮ ನಮ್ಮ ಮನವಿಗೆ ಸ ಸ್ಪಂದಿಸಿ ಡಿ ಸಿ ಅವ್ರಿಗೆ ಆದೇಶ ಮಾಡಿದ್ದಾರೆ, ಯಾವುದು ನಾನು ಬರೋಷ್ಟೊಳಗೆ ಯಾವುದು ಇದು ಮಾಡಬೇಡಿ ಅಂತ ಹೇಳಿದ್ದಾರೆ.
ಓಕೆ, ನಿಮ್ಮ ಹೆಸರು ಸರ್?
ನಾಗರಾಜ್ ಎಸ್ ಸಿದ್ದರಾಮಯ್ಯ ಸಂಘದ ಅಧ್ಯಕ್ಷರು.
ಆಯಿತು ಅಂತಂದರೆ ಈ ಆನ್ಲೈನ್ ಅಂತ ಹೇಳಿ ಮಾಡಿಬಿಟ್ರು. ನಮ್ಮ ಮಾಧ್ಯಮ ಮಿತ್ರರು ಸಹಕಾರದಿಂದ ನಾವು ಖುದ್ದಾಗಿ ಹೋಗಿ ಸಿ ಎಮ್ನ ಭೇಟಿ ಮಾಡಿ, ಸಾಹೇಬ್ರು ಈ ಥರ ಎಲ್ಲ ಆಗಿದ್ದಾರೆ, ಈ ಥರ ಎಲ್ಲ ಮಾಡಬಾರ್ದು ಅಂತೇಳಿ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಈ ಜಿಲ್ಲಾಡಳಿತ ಏನು ಮಾಡ್ತಾಯಿದೆ ಅಂತಂದರೆ, ಈ ಜಿಲ್ಲಾಡಳಿತ ಕಳೆದ ಬಾರಿ ಅರವತ್ತೊಂಬತ್ತು ಸಾವಿರ ಮತ್ತು ಎಂಬತ್ತೊಂಬತ್ತು ಸಾವಿರದ ಐನೂರು ಮಾಡೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಈ ಪ್ರಾಯೋಜಕತ್ವ ಹಣವನ್ನು ಅವರು ಈ ಇದಕ್ಕೆ ಬಳಸ್ಕೋಬೇಕಾಗಿತ್ತು. ಪ್ರತಿ ವರ್ಷನೂ ಪ್ರಾಯೋಜಕ ಹಣವನ್ನು ಬಳಸ್ಕೊಂಡು ಅದೇನು ಟೆಂಟ್ ಹಾಕ್ತಾರೆ, ವಿದ್ಯುತ್ ಮತ್ತು ನೀರು ಇದಕ್ಕೆ ಇದು ಮಾಡ್ತಾಯಿದ್ರು. ಈ ಬಾರಿ ಪ್ರಾಯೋಜಕ ಹಣವನ್ನು ಬೇರೆ ಕಡೆ ಉಪಯೋಗಿಸ್ಕೊಂಡಿದ್ದಾರೆ, ಅದು ಆಗಬಾರ್ದು. ಹಾಗಾಗಿ ಅವರು ನಮಗೆ ಡಿ ಡಿ ಒಂದು ಚುರುಮುರಿ ಮಾಡೋನ್ಗೂ ಜಿ ಎಸ್ ಟಿ ಹಾಕಿದ್ರೆ ಹೇಗೆ ಈ ಥರ ಆಗಬಾರ್ದು ಅಂತೇಳಿ ಇದನ್ನು ಅಧಿಕಾರಿಗಳು ಮ ಮಂತ್ರಿಗಳಿಗೆ ಮತ್ತು ಬೇರೆಯವ್ರಿಗೆ ಮನ ಮನವರಿಕೆ ಮಾಡ್ತಾಯಿದ್ದಾರೆ. ಈ ಥರ ಮಾಡಿದ್ರೆ ಹಿಂಗಾಗುತ್ತೆ, ಆ ಥರ. ಹಾಗಾಗಿ ಲಾಟ್ರಿ ಮುಖೇನ ಮಾಡಬೇಕು ಅಂತ ಇದ್ದಾರೆ.
ಈ ಸಲ ಎಷ್ಟು ಫಿಕ್ಸ್ ಮಾಡಿದ್ದಾರೆ ಸರ್ ಅಮೌಂಟು
ಲಾಟ್ರಿ
ನೂರಿಪ್ಪತ್ತೈದು
ಸ್ಟಾಲ್ಗೆ?
ಈಗ ಅಮೌಂಟ್ ಇನ್ನು
ಐವತ್ತೊಂಬತ್ತು.
ಹ್ಞೂ ಹ್ಞೂ
ಅಮೌಂಟ್ ಇನ್ನೂ ನಿಗದಿ ಮಾಡಿಲ್ಲ, ಯಥಾಸ್ಥಿತಿ ಮಾಡ್ಕೊಂಡು ಹೋಗಿದ್ದಾರೆ. ಯಥಾಸ್ಥಿತಿ ಮಾಡೋದಕ್ಕೆ ಆಗಬಾರ್ದು. ಈಗೇನಪ್ಪ ಅಂದರೆ ವಿಶೇಷವಾಗಿ ಸಿದ್ದರಾಮಯ್ಯನವರು ನಲ್ವತ್ತು ಕೋಟಿ ಅನುದಾನ ಕೊಟ್ಟಿರೋದ್ರಿಂದ ಒಂದು ಕೋಟಿ ಅನುದಾನನ ಮುಖ್ಯಮಂತ್ರಿಗಳ ಹತ್ರ ಕೇಳ್ಕೊಂಡಿದ್ದೀವಿ. ಅದು ಆ ಹಣನ ಇಲ್ಲಿ ಬಳಸ್ಕೊಂಡ್ರೆ ಸಿದ್ದರಾಮಯ್ಯನವರು ಜನಪರಾಡಳಿತ ಮುಖ್ಯಮಂತ್ರಿ ಆಗಿರೋದ್ರಿಂದ ಒಂದು ಸ್ಟಾಲ್ಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿಗೆ ಕೊಟ್ಟರೆ ಈ ಬಾರಿ ಮುಖ್ಯಮಂತ್ರಿಗಳನ್ನ ಹೆಸರು ಹೇಳ್ಕೊಂಡು ಎಲ್ಲ ಮಾರಾಟಗಾರರು ಈ ವರ್ಷ ವಿಜೃಂಭಣೆಯಿಂದ ಆಹಾರ ಮೇಳಕ್ಕೆ ಒಂದು ಮೆರುಗು ಬರುತ್ತೆ, ಮುಖ್ಯಮಂತ್ರಿಗೂ ಹೆಸರು ಬರುತ್ತೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಹೆಸರು ಬರುತ್ತೆ. ಹಾಗಾಗಿ ಯತೀಂದ್ರ ಸಿದ್ದರಾಮಯ್ಯನವರು ನಾನು ಈ ಬಾರಿ ಹದಿನೈದು ದಿನ ಅವಕಾಶ ಕೊಡ್ತೀನಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ನಿಮ್ಮ ವಾಹಿನಿ ಮುಖೇನ ಮುಖ್ಯಮಂತ್ರಿಗಳಿಗೆ, ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ, ಎಚ್ ಸಿ ಮಹದೇವಪ್ಪ ಸಾಹೇಬ್ರಿಗೆ ನಿಮ್ಮ ವಾಹಿನಿ ಮುಖೇನ ಅವ್ರಿಗೆ ಧನ್ಯವಾದಗಳು ಹೇಳ್ತಿದ್ದೀವಿ ಸರ್.
ಓಕೆ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕಂಸಾಳೆ ರವಿ, ಕಾರ್ಯದರ್ಶಿ ಆಗಿದ್ದೀನಿ ಸರ್.